ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋನಲ್ಲಿ ಮಂಡ್ಯ ಜಿಲ್ಲೆಯ ಪಾಂಡವಪುರ ಪಟ್ಟಣದ ಸಮೀಪದಲ್ಲಿ ಕಂಡುಬರುವಂತಹ ಬೆಟ್ಟಳ್ಳಿಯಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯ ಜಾತ್ರಾ ಮಹೋತ್ಸವದ ಬಗ್ಗೆ ಹಾಗೂ ಇದೇ ಗ್ರಾಮದ ಸಮೀಪದಲ್ಲಿ ಕಂಡುಬರುವಂತಹ ಆರೋವಳ್ಳಿಯ ಶ್ರೀ ಲಕ್ಷ್ಮೀನಾರಾಯಣ ದೇವಾಲಯದ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋನಲ್ಲಿ ತಿಳಿಯೋಣ ಬನ್ನಿ. ಲಕ್ಷ್ಮೀ ದೇವಿಯ ಜಾತ್ರಾ ಮಹೋತ್ಸವ. ಈ ಒಂದು ಜಾತ್ರಾ ಮಹೋತ್ಸವದ ಬಗ್ಗೆ ನೋಡುವುದಾದರೆ ವೀಕ್ಷಕರೇ, ಈ ಒಂದು ಜಾತ್ರೆಯ ಬಗ್ಗೆ ತಿಳಿಯುವ ಮುನ್ನ ಆರೋವಳ್ಳಿಯಲ್ಲಿ ಬರುವಂತಹ ಶ್ರೀ ಲಕ್ಷ್ಮೀನಾರಾಯಣ ದೇವಾಲಯದ ಬಗ್ಗೆ ನೋಡಬೇಕಾಗುತ್ತದೆ. ಪಾಂಡವಪುರ ಕರ್ನಾಟಕ ರಾಜ್ಯದ ಮಂಡ್ಯ ಜಿಲ್ಲೆಯಲ್ಲಿ ಕಂಡುಬರುವಂತಹ ಒಂದು ಪ್ರಸಿದ್ಧ ಪಟ್ಟಣವಾಗಿದೆ. ಈ ಪಾಂಡವಪುರದ ಸಮೀಪದಲ್ಲಿರುವಂತಹ ಆರೋವಳ್ಳಿ ಗ್ರಾಮದಲ್ಲಿ ಕೀರ್ತಿನಾರಾಯಣನ ದೇವಾಲಯವನ್ನು ಕಾಣಬಹುದಾಗಿದೆ. ಇಲ್ಲಿನ ಗ್ರಾಮಸ್ಥರು ಕೀರ್ತಿನಾರಾಯಣನನ್ನು ಶ್ರೀ ಲಕ್ಷ್ಮೀನಾರಾಯಣನೆಂದು ಕರೆಯಲಾಗುತ್ತದೆ. ಇಲ್ಲಿನ ಗ್ರಾಮಸ್ಥರು ಹೇಳುವ ಕಥೆಯ ಪ್ರಕಾರ ನೋಡುವುದಾದರೆ, ಪುರಾಣಗಳಲ್ಲಿ ಉಲ್ಲೇಖ ಮಾಡಿರುವ ಹಾಗೆ ಮಹಾಲಕ್ಷ್ಮಿಯು.